ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಎಲ್ಲರೂ ಹೇಗಿದ್ದೀರಾ? ನನಗಂತೂ ತುಂಬ ಬೇಜಾರಾಗ್ತಿದೆ. ವಾಯ್ಸ್ ಹೇಗಿದೆ, ಕತೆ ಹೇಗಿದೆ ಅಂತ ಕಮೆಂಟ್ ಮಾಡ್ತಿದ್ದೀರಾ ಅಂದ್ಕೊಂಡೆ, ಆದರೆ ಯಾರೂ ಕಮೆಂಟ್ ಮಾಡ್ತಿಲ್ಲ. So I don't worry. ನನ್ನ ವಾಯ್ಸ್ ಚೆನ್ನಾಗಿಲ್ಲ ಅಂತ ಗೊತ್ತು, ಆದರೂ ಇಂಪ್ರೂವ್ ಮಾಡ್ಕೊಳ್ಳೋಣ ಅಂತ ನಾನು ಈ ಎಪಿಸೋಡ್ಗಳನ್ನ ಹಾಕ್ತಾಯಿದ್ದೀನಿ. ನಾನು ಇವತ್ತು ಹಾಕ್ತಿರೋ ಎಪಿಸೋಡ್ ಹೊಂಗಿರಣ ಭಾಗ 12. ಧನು, ಬಾ, ಇವತ್ತು ನಿನಗೊಂದು ಸರ್ಪ್ರೈಸ್ ತೋರಿಸ್ತೀನಿ. ನೀನು ಇಷ್ಟು ದಿನ ಹೇಳ್ತಿದ್ದಲ್ಲ ಪಪ್ಪನ್ನ ನೋಡಬೇಕು ಅಂತ, ಅದೇ ಇವತ್ತಿನ ಸರ್ಪ್ರೈಸ್ ಎಂದರು ರೂಪಾ ಅವರು. ವಾವ್ ಅಜ್ಜಿ, ಪಪ್ಪ ಬಂದಿದ್ದಾರಾ? ಎಲ್ಲಿದ್ದಾರೆ? ಎಲ್ಲಿಗೆ ಇಷ್ಟೊತ್ತಿಗೆ ಬರ್ತಾರೆ? ಹೇಳು ಅಜ್ಜಿ, ಎಲ್ಲಿ ಪಪ್ಪ ಎಂದು ಒಂದೇ ಸಮ ಪ್ರಶ್ನೆಗಳ ಸುರಿಮಳೆಗಳನ್ನೇ ಸುರಿಸುತ್ತಿದ್ದನು. ಧನು, ನಿಧಾನ, ನೀನು ಇಷ್ಟೊಂದು ಅವಸರ ಮಾಡಿದರೆ ನಾನು ಹೇಗೆ ಹೇಳೋದು? ಸ್ವಲ್ಪ ಸಮಾಧಾನ ಮಾಡಿಕೊ. ನಿನ್ನ ಪಪ್ಪ ಬಂದಿಲ್ಲ, ಆದರೆ ಫೋಟೋ ಕಳಿಸಿದ್ದಾರೆ ಎಂದು ಮಾತನಾಡಿಕೊಂಡು ಮೊಬೈಲ್ನಲ್ಲಿದ್ದ ಫೋಟೋ ತೋರಿಸಿದರು. ತಕ್ಷಣಕ್ಕೆ ಮೊಬೈಲ್ ಕಸಿದುಕೊಂಡ ಧನು ತನ್ನ ತಂದೆ ಎಂದು ತಿಳಿದು ಆ ಫೋಟೋವನ್ನು 5 ನಿಮಿಷಗಳ ಕಾಲ ಕಣ್ತುಂಬಿಕೊಂಡವನು. ಮುಗ್ಧ ಮಕ್ಕಳಿಗೆ ಏನೂ ಅರಿಯುವುದಿಲ್ಲ, ನಾವು ಏನು ಹೇಳ್ತೀವೋ ಅದನ್ನೇ ನಂಬಿಕೊಳ್ಳುತ್ತಾರೆ. ಇಲ್ಲಿಯೂ ಹಾಗೆ ಧನುಷ್ ಮಿಥುನ್ ಫೋಟೋ ನೋಡಿ ಇವರೇ ನನ್ನ ಅಪ್ಪ ಎಂದು ಅತಿ ಉತ್ಸಾಹ ಮತ್ತು ಖುಷಿಯಿಂದ ಫೋಟೋ ನೋಡುತ್ತಿದ್ದನು. ಅವನ ಮುಖದಲ್ಲಿ ಮಂದಹಾಸ ಎದ್ದು ಕಾಣುತ್ತಿತ್ತು. ಅಜ್ಜಿ, ನನ್ನ ಪಪ್ಪ ಎಷ್ಟು ಚೆನ್ನಾಗಿದ್ದಾರೆ, ಹೀರೋ ಥರ ಇದ್ದಾರೆ. ನಾನು ಈ ಫೋಟೋವನ್ನು ನಾಳೆ ನನ್ನ ಸ್ಕೂಲ್ನಲ್ಲಿ ತೋರಿಸಿಕೊಂಡು ಬರ್ತೀನಿ. ನನ್ನ ಫ್ರೆಂಡ್ಸ್ಗೆಲ್ಲ ಇವರು ನನ್ನ ಪಪ್ಪ ಎಂದು ಎಲ್ಲರಿಗೂ ಹೇಳ್ತೀನಿ ಎಂದು ಖುಷಿಯಲ್ಲಿ ಹೇಳುತ್ತಿದ್ದ. ಯಾರ ಬಗ್ಗೆ ಮಾತನಾಡುತ್ತಿದ್ದಾನೆ ಇವನು ಎಂದು ಆಗ ತಾನೇ ಬಂದ ಸ್ಪಂದನ ಮೊಬೈಲ್ ಕಸಿದುಕೊಂಡು ನೋಡಿದರೆ ಅದು ಮಿಥುನ್ ಚಕ್ರವರ್ತಿಯ ಫೋಟೋ ಆಗಿತ್ತು. ಮಮ್ಮಿ ನೋಡು, ಪಪ್ಪ ಎಷ್ಟು ಚೆನ್ನಾಗಿದ್ದಾರೆ, ನಿನಗಿಂತಲೂ ನನಗಿಂತಲೂ ತುಂಬ ಚೆನ್ನಾಗಿದ್ದಾರೆ. ನೀನು ಯಾಕೆ ನನಗೆ ಮೊದಲೇ ಹೇಳಲಿಲ್ಲ? ನಿನ್ನ ಜೊತೆ ಟೂ ಮೊಬೈಲ್ ಕೊಡು ಎಂದು ಸ್ಪಂದನ ಕೈಯಿಂದ ಮೊಬೈಲ್ ಕಿತ್ತು ಓಡಿದ. ಅಮ್ಮ, ನಿನಗೇನು ಬುದ್ಧಿ ಇಲ್ವಾ? ಇದೇನು ಮಾಡಿದೆ ಅಮ್ಮ? ಧನುಗೆ ಯಾಕೆ ಫೋಟೋ ತೋರಿಸಿದೆ? ಈ ವಿಷಯ ಅವರಿಗೆ ಗೊತ್ತಾದರೆ ಏನೂ ತಿಳಿದುಕೊಳ್ಳುವುದಿಲ್ಲ. ಅಲ್ಲದೆ ನನ್ನ ಮಗನನ್ನು ಅವರು ಮಗ ಎಂದು ಒಪ್ಪದೇ ಹೋದರೆ ಧನು ಮೇಲೆ ಎಂತಹ ಕೆಟ್ಟ ಪರಿಣಾಮ ಬೀರುತ್ತದೆ ಎಂದು ಸ್ವಲ್ಪನಾದರೂ ಯೋಚನೆ ಮಾಡಿದ್ಯಾ? ಅಷ್ಟಕ್ಕೂ ಈ ಫೋಟೋ ನಿನಗೆ ಎಲ್ಲಿ ಸಿಕ್ತು ಎಂದು ಜೋರು ಮಾಡಿದಳು ಸ್ಪಂದನ. ಸ್ಪಂದನ, ನೀನ್ಯಾಕೆ ಹೀಗೆ ಕೂಗಾಡ್ತಿದ್ದೀಯಾ? ಇವಾಗ ಅಂಥದ್ದು ಏನಾಯಿತು ಅಂತ ಹೀಗಾಡ್ತಿದ್ದೀಯಾ? ಸುಗುಣ ಅವರು ಫೋನ್ ಮಾಡಿದ್ರು, ಅವರ ಮಗ ನಿನ್ನನ್ನು ಒಪ್ಪಿದ್ದಾರಂತೆ, ಭಾನುವಾರ ನಮ್ಮ ಮನೆಗೆ ಬರ್ತಾರಂತೆ. ಈ ವಿಷಯ ಅವರೇ ಹೇಳಿದ್ದು. ಅಷ್ಟೇ ಅಲ್ಲ, ಫೋಟೋ ಕೂಡ ಅವರೇ ಕಳಿಸಿದ್ದು. ನೀನು ಏನೇನೋ ಯೋಚನೆ ಮಾಡಿ ಮನಸ್ಸು ಕೆಡಿಸಿಕೊಳ್ಳಬೇಡ, ನೆಮ್ಮದಿಯಾಗಿರು ಎಂದು ಮಗಳ ತಲೆ ನೇವರಿಸಿ ಒಳಹೋದರು.
ಆದರೆ ತಾಯಿ ಹೇಳಿದಷ್ಟು ಸುಲಭವಾಗಿರಲಿಲ್ಲ ಸ್ಪಂದನ ಇದನ್ನೆಲ್ಲ ಒಪ್ಪಿಕೊಂಡು ನಿರಾಳವಾಗಲು. ಬೇರೆಯವರಿಗೆ ಹುಟ್ಟಿದ ಮಗುವನ್ನು ತನ್ನ ಮಗು ಎಂದು ಒಪ್ಪಿಕೊಳ್ಳುವುದು ಅಷ್ಟು ಸುಲಭವಲ್ಲ ಎಂದು ಸ್ಪಂದನ ತುಂಬ ಚೆನ್ನಾಗಿ ಅರಿತಿದ್ದಳು. ಮದುವೆಗೆ ಒಪ್ಪಿಗೆ ಕೊಟ್ಟಾಗಿನಿಂದಲೂ ಇದೇ ವಿಚಾರವನ್ನು ಯೋಚಿಸಿ ಯೋಚಿಸಿ ಸಾಕಾಗಿತ್ತು ಸ್ಪಂದನಾಳಿಗೆ. ಅಂದಿನ ಭಾನುವಾರ ಬಂದೇ ಬಿಟ್ಟಿತು. ರೂಪಾ ಅವರ ಸಂಭ್ರಮ ಹೇಳತೀರದು. ಮಗಳು ಸಹಾಯ ಮಾಡ್ತೀನಿ ಎಂದು ಹೇಳಿದರೂ ಕೇಳದೆ ಅವಳನ್ನು ತಯಾರಾಗಲು ಹೇಳಿ ಕಳುಹಿಸಿದವರ ಜೊತೆಗೂಡಿ ಎಲ್ಲ ಕೆಲಸ ಮಾಡುತ್ತಿದ್ದರು. ಹೆಂಡತಿಯ ಇಂದಿನ ಸಂಭ್ರಮ ಸಂತೋಷವನ್ನು ನೋಡಿ ಶಿವರಾಮ್ ಅವರಿಗೆ ಹೃದಯ ತುಂಬಿ ಬಂತು. ಎಷ್ಟೋ ವರ್ಷಗಳ ನಂತರ ಮನೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ದುಬಾರಿ ಬೆಲೆಯ ಕಾರೊಂದು ಮನೆಯ ಮುಂದೆ ಬಂದು ನಿಂತಿತು. ಡ್ರೈವರ್ ಸೀನಾ ಬೇಡ ನಾನೇ ಕಾರು ಓಡಿಸುತ್ತೇನೆ ಎಂದು ಹೇಳಿದರೂ ಕೇಳದೆ ಸುಗುಣ ಅವರು ಸೀನನೂ ಇರಲಿ ಎಂದು ಕರೆದುಕೊಂಡು ಬಂದಿದ್ದರು. ಕಾರಿನಿಂದ ಇಳಿದ ಮಿಥುನ್ ಮಗಳನ್ನು ತೋಳಿಗೇರಿಸಿಕೊಂಡರೆ, ಸೀನಾ ತಂದಿದ್ದ ಸ್ವೀಟ್ಸ್ ಮತ್ತು ಹಣ್ಣುಗಳನ್ನು ಹಿಡಿದುಕೊಂಡು ಸುಗುಣ ಅವರು ಸೀರೆ, ಬಳೆ, ಹೂವು, ಅರಿಶಿಣ ಕುಂಕುಮ ತುಂಬಿದ ತಟ್ಟೆಯನ್ನು ಹಿಡಿದು ಮುಂದೆ ಹೋದರು. ಆದರೆ ಮಿಥುನನಿಗೆ ಒಳಗೆ ಹೋಗಲು ಮನಸ್ಸು ಒಗ್ಗುತ್ತಿಲ್ಲ. ಅಲ್ಲೇ ದೂರದಲ್ಲಿ ಇದ್ದ ಮಗನನ್ನು ಸುಗುಣ ಅವರು ಕರೆದು ಒಳಗೋದರು. ಶಿವರಾಮ್ ದಂಪತಿಗಳು ಬಂದವರನ್ನು ತುಂಬ ಆದರದಿಂದ ಬರಮಾಡಿಕೊಂಡರು. ಮಿಥುನ್ ಮಾತ್ರ ಅಂಜಿಕೆಯಲ್ಲಿಯೇ ಒಳಗೆ ಎರಡು ಹೆಜ್ಜೆ ಇರಿಸಿದನಷ್ಟೇ. ಅಷ್ಟರಲ್ಲಿ ದೂರದಿಂದ ಓಡಿ ಬಂದ ಧನುಷ್ ಪಪ್ಪಾ ಎಂದು ಎರಡು ಕಾಲು ತಬ್ಬಿ ಹಿಡಿದನು. ಮಗುವಿನ ವರ್ತನೆಯನ್ನು ನೋಡಿ ಮಿಥುನ್ಗೆ ಆಶ್ಚರ್ಯವಾಯಿತು. ಯಾವತ್ತೂ ನೋಡಿರದ ಮಗು ಈಗ ಏಕಾಏಕಿ ಬಂದು ಅಪ್ಪಾ ಎಂದು ತಬ್ಬಿದರೆ ಎಂಥವರಿಗೂ ಆಶ್ಚರ್ಯವಾಗುತ್ತದೆ. ಏನು ಮಾತನಾಡುವುದು ಎಂದು ಮಿಥುನ್ಗೆ ತಿಳಿಯುತ್ತಿಲ್ಲ. ಒಂದು ತೋಳಿನಲ್ಲಿ ಮಗಳಿದ್ದಾಳೆ. ಆ ಮಗು ಹಿಡಿದಿರುವ ರೀತಿ ನೋಡಿ ಮಗುವಿನ ಸಮಕ್ಕೆ ಮಂಡಿಗಾಲಿನಲ್ಲಿ ಮಗಳ ಸಮೇತ ಕುಳಿತು, ನಿನ್ನ ಹೆಸರೇನು ಪುಟ್ಟ ಎಂದು ಕೇಳಿದ. ನನ್ನ ಹೆಸರು ಧನುಷ್ ಪಪ್ಪಾ. ನಾನು ಮೊನ್ನೆ ನಿಮ್ಮ ಫೋಟೋ ನೋಡಿದೆ. ನೀವು ಫೋಟೋಗಿಂತ ಇಲ್ಲೇ ಚೆನ್ನಾಗಿದ್ದೀರಾ ಎಂದು ಮುದ್ದಾಗಿ ಹೇಳಿದ ಮಗುವಿನ ಮಾತಿಗೆ ಮಿಥುನ್ ಮುಖದಲ್ಲಿ ಮುಗುಳುನಗೆ ಮೂಡಿತು. ಇನ್ನೊಂದು ತೋಳಿನಲ್ಲಿ ಧನುಷ್ನನ್ನು ಎತ್ತಿಕೊಂಡು ಬಂದು ತಾಯಿಯ ಪಕ್ಕ ಕುಳಿತ. ಒಂದು ತೊಡೆಯ ಮೇಲೆ ಮಗಳನ್ನು ಕೂರಿಸಿಕೊಂಡರೆ ಇನ್ನೊಂದು ತೊಡೆಯ ಮೇಲೆ ಧನುಷ್ ಕುಳಿತಿದ್ದ. ಡ್ರೈವರ್ ಸೀನಾ ತಟ್ಟೆಯನ್ನೆಲ್ಲ ಇರಿಸಿ ಹೊರಗೋದರು. ಇವನು ನನ್ನ ಮಗ ಮಿಥುನ್ ಚಕ್ರವರ್ತಿ ಎಂದು ಸುಗುಣ ಅವರೇ ಪರಿಚಯ ಮಾಡಿಕೊಟ್ಟರು. ನಮಸ್ತೆ. ಇವರು ಯಾರಿಗೆ ಗೊತ್ತಿಲ್ಲ ಹೇಳಿ? ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ ತುಂಬ ದೊಡ್ಡ ಸಾಧನೆ ಮಾಡಿದ್ದೀರಾ. ನಿಮ್ಮನ್ನು ನೋಡಿ ತುಂಬ ಸಂತೋಷವಾಯಿತು ಎಂದರು ಶಿವರಾಮ್. ಕ್ಷಮಿಸಿ, ಕಂಪ್ಯೂಟರ್ ವಿಷಯದಲ್ಲಿ ನನ್ನ ಮ್ಯಾನೇಜರ್ನಿಂದ ದೊಡ್ಡ ತಪ್ಪಾಯಿತು ಎಂದನು ಮಿಥುನ್. ಅದಕ್ಕೇಕೆ ನೀವು ಕ್ಷಮೆ ಕೇಳ್ತೀರಾ? ಕೆಲವೊಮ್ಮೆ ಇಂತಹ ಪ್ರಮಾದಗಳಾಗುವುದು ಸಹಜ. ನನಗೆ ಸ್ಪಂದನ ಎಲ್ಲ ಹೇಳಿದ್ದಾಳೆ ಎಂದರು ಶಿವರಾಮ್. ಇವರು ಮಾತನಾಡುವಾಗಲೇ ಅಣ್ಣ ಬಾ ಆಟ ಆಡೋಣ ಎಂದು ಪುಟ್ಟ ಆರಾಧ್ಯ ಧನುಷ್ನನ್ನು ಕರೆದುಕೊಂಡು ಹೋದಳು. ಎಲ್ಲಿ ನನ್ನ ಸೊಸೆ? ಇವತ್ತೇ ತೋರಿಸುತ್ತೀರಾ ಎಂದು ನಕ್ಕರು ಸುಗುಣ ಅವರು. ಸೊಸೆ ಎಂದದ್ದು ಕೇಳಿ ಮಿಥುನ್ ಅಮ್ಮಾ ಎಂದು ನಿಧಾನವಾಗಿ ಹುಬ್ಬುಗಂಟಿಕ್ಕಿದನು. ಅಡಿಗೆ ಮನೆಯಲ್ಲಿ ಇದ್ದಾಳೆ, ಬರ್ತಾಳೆ ಎಂದರು ರೂಪಾ ಅವರು. ಯಾವುದೇ ಒಂದು ಹೆಣ್ಣಿಗೆ ಹುಡುಗಿ ನೋಡಲು ಬಂದಾಗ ನಾಚಿಕೆ ಸಾಮಾನ್ಯವಾಗಿರುತ್ತದೆ. ಆದರೆ ಸ್ಪಂದನ ಆ ನಾಚಿಕೆಯನ್ನು ಗಂಟು ಮೂಟೆ ಕಟ್ಟಿ 6 ವರ್ಷಗಳೇ ಕಳೆದಿವೆ. ಇವಾಗ ಅವಳಿಗೆ ಉಳಿದಿರುವುದು ಮುಂದೆ ಏನು ಎನ್ನುವ ಭಯ ಮಾತ್ರ. ಅದೇ ಭಯದಲ್ಲಿ ನಿಂಬೆಹಣ್ಣಿನ ಜ್ಯೂಸ್ ಹಿಡಿದು ಬಂದಳು. ನೀಲಿ ಬಾನಿನ ಮಧ್ಯೆ ಹೊಳೆಯುವ ಚಂದಿರನಂತೆ, ಆಕಾಶದಲ್ಲಿ ಹೊಳೆಯುವ ನಕ್ಷತ್ರಗಳಂತೆ, ಅರಳುವ ಹೂವಿನ ಪರಿಮಳ ಪಸರಿಸುವಂತೆ ಶ್ರೀಗಂಧದಿಂದ ಅದ್ದಿ ತೆಗೆದ ಮುಖದ ಕಳೆ ಸೌಂದರ್ಯದ ಗಣಿ ಇವಳು. ಒಡವೆ ಇಲ್ಲದಿದ್ದರೂ ರಾಜಕುಮಾರಿಯ ಹಾಗೆ ಕಂಗೊಳಿಸುತ್ತಿದ್ದಳು. ಒಂದು ಸಾಧಾರಣವಾದ ಫ್ಯಾನ್ಸಿ ಸೀರೆ ಉಟ್ಟಿದ್ದಳು. ಕೊರಳಲ್ಲಿ ಅದೇ ಪುಟ್ಟ ಸರ, ಹಣೆಯಲ್ಲಿ ಪುಟ್ಟ ಬಿಂದಿ, ಬಲಗೈಯಲ್ಲಿ ಒಂದೇ ಒಂದು ಚಿನ್ನದ ಬಳೆ, ಎಡಗೈಯಲ್ಲಿ ಒಂದು ವಾಚ್. ಅವತ್ತು ದೇವಸ್ಥಾನದಲ್ಲಿ ಇದ್ದ ಹಾಗೆ ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ರೂಪಾ ಅವರು ರೇಷ್ಮೆ ಸೀರೆ ಉಟ್ಟು ಒಡವೆಗಳನ್ನು ಹಾಕು ಎಂದು ಎಷ್ಟೇ ಹೇಳಿದರೂ ಕೇಳದೆ ಸರಳವಾಗಿಯೇ ತಯಾರಾಗಿದ್ದಳು. ಅವಳ ಮದುವೆ ದಿನ ಮಾತ್ರ ಹಾಕಿದ ಒಡವೆಗಳನ್ನು ಇನ್ಯಾವತ್ತೂ ಹಾಕಿಲ್ಲ, ಹಾಗೇ ಇಟ್ಟಿದ್ದಾಳೆ. ಸ್ಪಂದನಾಳನ್ನು ನೋಡಿದ ಸುಗುಣ ಅವರು ಮಗನ ಕಡೆ ತಿರುಗಿ ನೋಡಿದರೆ ತಲೆ ತಗ್ಗಿಸಿ ಕುಳಿತ ಮಗನನ್ನು ನೋಡಿ ತಲೆ ಚಚ್ಚಿಕೊಳ್ಳಬೇಕೆನಿಸಿತು. ಅವನ ಭುಜವನ್ನು ಅಲುಗಿಸಿ ಅಲ್ಲಿ ನೋಡು ಎಂದು ಸನ್ನೆ ಮಾಡಿದರು. ಅಮ್ಮನಿಗೋಸ್ಕರ ಒಂದೇ ಒಂದು ಬಾರಿ ಸ್ಪಂದನಾಳನ್ನು ನೋಡಿ ಮತ್ತೆ ಕಣ್ಣು ಬೇರೆ ಕಡೆ ತಿರುಗಿಸಿದ. ಎಲ್ಲರಿಗೂ ಜ್ಯೂಸ್ ನೀಡಿದಳು ಸ್ಪಂದನ. ಆದರೆ ಅಪ್ಪಿತಪ್ಪಿಯೂ ಮಿಥುನ್ನನ್ನು ನೋಡಲಿಲ್ಲ. ಜ್ಯೂಸ್ ನೀಡಿ ಹೊರಡುತ್ತಿದ್ದ ಸ್ಪಂದನಾಳನ್ನು ತಡೆದ ಸುಗುಣ ಅವರು ಅವಳ ಬಳಿಗೆ ಬಂದು ಅವರು ತಂದಿದ್ದ ಕುಂಕುಮ ಇಟ್ಟು ಕೂದಲಿಗೆ ಹೂ ಮಡಿಸಿದರು. ಎಷ್ಟು ಸುಂದರವಾಗಿ ಕಾಣ್ತಿದ್ಯಾ ಗೊತ್ತಾ? ಆದರೆ ನಿನ್ನ ನಗುವೇ ನಿನಗೆ ನಿಜವಾದ ಒಡವೆ. ಹೆಣ್ಣು ಮಕ್ಕಳು ಯಾವ ವಯಸ್ಸಿನವರೇ ಆಗಲಿ ನಗು ಮುಖದಿಂದ ಇದ್ದರೆ ಅವರ ಕಪ್ಪಿದ್ದರೂ ಸಹ ತುಂಬ ಲಕ್ಷಣವಾಗಿ ಕಾಣುತ್ತಾರೆ. ಅವರ ಮುಖದ ನಗುವೇ ನಿಜವಾದ ಸೌಂದರ್ಯ ಅವರಿಗೆ. ನಿನ್ನಲ್ಲಿ ಸೌಂದರ್ಯ ಇದೆ, ಅದರ ಜೊತೆಗೆ ನಗು ಮುಖ ಒಂದಿದ್ದರೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಹಾಗೆ ಕಾಣ್ತೀಯ. ತಲೆಯಲ್ಲಿರುವ ಯೋಚನೆಯನ್ನು ಎಲ್ಲವನ್ನೂ ತೆಗೆದುಹಾಕಿ ನೀನು ಯಾವಾಗಲೂ ನಗುತ್ತಿರಬೇಕು ಎಂಬುದು ನನ್ನ ಆಸೆ. ಈ ನನ್ನ ಪುಟ್ಟ ಆಸೆಯನ್ನು ನಡೆಸಿಕೊಡ್ತೀಯಾ ಸ್ಪಂದನ ಎಂದು ಎಲ್ಲರ ಎದುರಿಗೆ ಕೇಳಿದರು ಸುಗುಣ. ಅವರ ಕೋರಿಕೆಗೋಸ್ಕರ ಬಲವಂತದಿಂದ ಮುಗುಳು ನಕ್ಕಳು ಸ್ಪಂದನ. ನೋಡಿದ್ಯಾ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದೀಯಾ, ನನ್ನ ದೃಷ್ಟಿನೇ ತಾಗುತ್ತೆ ಎಂದು ಕೈಯಲ್ಲಿ ದೃಷ್ಟಿ ತೆಗೆದು ಲಟಿಕಿ ಮುರಿದರು. ಮುಂದುವರಿಯುವುದು. ಧನ್ಯವಾದಗಳು.